ಹೌದ್ ಹೌದ್ರಿವ.
ಎಲ್ಲ ನನ್ನ ತಾಯಿ ಬಳಗಕ್ಕೂ, ನನ್ನ ತಂದೆ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ಮೇಲಾಗಿ ನಮ್ಮ ಜೋಡಿ ಹಾಡಕ್ ಬಂದಿರತಕ್ಕಂತ ಹಿರಿ ಕಲಾವಂತರಿಗೂ ಕೂಡ ಇದು ಎರಡನೆಯ ಸಂದಿನ ಎರಡನೆಯ ಸುತ್ತಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹಾ. ಹೌದ್ ಹೌದ್ರಿವ. ಸಲ್ಲಿಸುತ್ತ.
ಅದಕ್ಕೆ ಮಾಡೋಣ.
ಏನೈತ್ರಿವ?
ಹೆಂಗ್ ನಡೆದವ ವ್ಯವಹಾರ ಅಂದ್ರ,
ಹೆಂಗ್ ನಡೆದ್ರಿ ವ್ಯವಹಾರ ಹಡ್ಕಿ? ಈಗ ಲೈಟ್ ಹೋಗಿ ದಂಗಲ್ ಐತಿ, ಲೈಟ್ ಇದ್ದಲಕ.
ಲೈಟ್ ಹೋಗಿ ದಂಗಲಾಯ್ತು, ಇರ್ಲಿ.
ಹಾ.
ಅದಕ್ಕ ಮಾಡೋಣ ಹೇಳ್ತಾನ ಒಂದ್ ಕಡೆ ಜ್ಞಾನಿ ಮಾತ.
ಏನಂತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದ್ ಹೌದ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೇಳ ಹೇಳರಿವ ಇದು ಮಾತ.
ಅದಕ್ಕ ತಮ್ಮ ನಮ್ಮ ಅಣ್ಣ ಒಂದು ಪ್ರಶ್ನೆ ಹಾಕ್ಯಾನ ನಮಗ ದೈವದ ಅಪ್ಪಣೆಯನ್ನು ಪಡ್ಕೊಂಡು.
ಏನ್ ಹಾಕ್ಯಾರಿವ?
ದತ್ತಾತ್ರೇಯಾಗ, ದತ್ತಾತ್ರೇಯ ರೇವಣ ಸಿದ್ದಾಗ ಒಂದು ಮಂತ್ರ ಕಲಿಸ್ಯಾನ. ಆ ಮಂತ್ರ ಯಾವುದು? ಆ ಮಂತ್ರಲಿಂತ ದೊಡ್ಡವ ಸಣ್ಣವ ಅಂತೀನತ್ತ.
ಹಾ, ನಿಮಿಷಕ್ಕೆ ಅಂತ ಉತ್ತರವ ಅದು.
ನಮಗ ನಮ್ಮ ಗುರುಗಳು ಕಲಿಸಿರ್ತಕ್ಕಂಥ ನಮ್ಮ ಬಳಿ ಅಟ್ಟು ಜ್ಞಾನದ ಅಟ್ಟು ನಾವು ತಿಳ್ಕೊಂಡು ಬಂದಿದ್ದಾವ.
ಹಾ.
ಅದಿತ್ತಂದ್ರ ಅದಾವ ತಂಗಿ ಇದೆ ಅಂತ ಹೇಳೋಣ, ಇದ್ದಿತ್ತಿಲ್ಲ ಅಂದ್ರ ಮುಂದಿನ ಸಂದಿಗೆ ನೀ ಹೇಳೇಬೇಕಾಗದು.
ಹೇಳ್ತಾರ ಹೇಳ್ತಾರ ಹಿರಿಯ ಕಣ್ಣದಾನದ್ರ.
ಅದಕ್ಕ ತಮ್ಮದು ಮಂತ್ರ ಯಾವ್ದಪ್ಪ ಅಂದ್ರ, ಓಂ ಆದಿ ನಾರಾಯಣ ನಮ.
ಯಾವಾಗ್ರಿ ಅವ ಮಂತ್ರ? ಹೌದಾ?
ಓಂ ಮಂತ್ರಾಯ ನಮ.
ಹೌದ್ ಹೌದಾ.
ಹಿಂಗ ಇದು ಒಂದೈತಿ.
ಹೌದಾ.
ಅದಕ್ಕ ಮಾಡೋಣ ಹಿನ ಒಂದು ಹೆಂಗಪ್ಪ ಅಂದ್ರ,
ಹೆಂಗ್ರಿವ?
ಜಳಕ ಮರಿ ಮಂತ್ರ ಇವೆರಡವ
ಇವು ನಮ್ಮ ತಿಳಿದ ಮಟ್ಟಿಗೆ ಹೇಳಿರಿವ.
ಇವು ನಮ್ ತಿಳಿದ ಮಟ್ಟಿಗೆ ಇವೆರಡು ಮಂತ್ರಗಳನ್ನ ತಿಳ್ಕೊಂಡು ಬಂದಿದ. ಮುಂದಿನ ಸಂದಿಗೆ ಇದು ಇತ್ತು ತಂಗಿ, ಇದೇದ ತಂಗಿ ಅಂತ.
ಹಾ.
ಹೌದೋಣ, ಹೌದು ಹೌದು ತಂಗಿ ಇದೇ ಅಂತ ಹೇಳು.
ಇಲ್ಲ ಅಂದ್ರೆ ಅಲ್ಲ ತಂಗಿ, ಹೆಂಗ್ ತಿಳಿಸಿ ಹೇಳ್ಬೇಕು?
ತಿಳಿಸಿ ಹೇಳೋಣ.
ಹಾ.
ಇನ್ನೊಂದ್ ಸಂದಿಗೆ ಅದು ನೀ ಹೇಳೇ ಹೋಗ್ಬೇಕಣ್ಣ ಇದನ್ನು.
ಹೇಳ್ತಾರ ಹೇಳ್ತಾರ ತೋರ ಹಿರಿಯ ಕಲಾವಂತರ ಅದಾರ.
ಅದಕ್ಕ ತಮ್ಮ ನಮ್ಮ ಅಣ್ಣ ನಮಗೊಂದ್ ಹಾಕ್ಯಾನ, ನಾವು ಬಿ ನಮ್ಮ ಅಣ್ಣಗೊಂದ್ ಹಾಕ್ಬೇಕಂತೇಳಿ ಅಪೇಕ್ಷೆ ಇಟ್ಕೊಂಡ್ ಬಂದಿದ.
ಹಾ.
ದೈವದವ್ರ ಹಾಕತ್ತೇಳ ಅಂದ್ರಂದ್ರ ಹಾಕ್ತೇವೆ, ಬ್ಯಾಡ ತಂಗಿ ಹಿಂಗೆ ಆಡ್ಕೋತ ಹೋಗಂದ್ರ ಅಂದ್ರ ಹಾಡ್ಕೋತೈತೆ.
ಆಣ ಕೇಳ್ಕೊಲ್ ತೊಲಿ ತಂಗಿ ಹೇಳ್ಕೊತಾರ ಅಂದ್ರೆ ಹೆಂಗ್ ಬಿತ್ತಾರ?
ಹೆಂಗ್ರಿ ದೈವದವ್ರು? ಅದಕ್ಕ ತಮ್ಮ ನಮ್ಮ ಅಣ್ಣಗೂ ಒಂದು ಪ್ರಶ್ನೆ ಹೆಂಗ ಕೇಳು.
ಹೌದ್. ಹಾ.
ಅದಕ್ಕೆ ತಮ್ಮ ನಮ್ಮ ಅಣ್ಣಗ ಒಂದು ಪ್ರಶ್ನೆ ಹೆಂಗ ಕೇಳು.
ಹೆಂಗ್ರಿ ಇವ?
ಪಟ್ಟಲದಮ್ಮಳಿಗೆ ಅಣ್ಣ ಏನೆಂದು ಹೇಳಿದನು?
ಏನಂತ?
ಪಟ್ಟಲದಮ್ಮಳಿಗೆ ಅಣ್ಣ ಏನೆಂದು ಹೇಳಿದನು?
ಹೇಳಿ ಹೇಳವರಿಗೆ ನಾವು.
ಪಟ್ಟಲದಮ್ಮಳಿಗೆ ಅಣ್ಣ ಏನೆಂದು ಹೇಳಿದನು?
ಹೌದ್ ಹೌದ್ರಿ ಇವ, ಇದು ನಿಮ್ ಪ್ರಶ್ನೆ.
ಇದು ಒಂದು ನಮ್ಮ ಅಣ್ಣಗ ಪ್ರಶ್ನೆ ಐತಿ.
ಹೌದ್ ಹೌದು.
ಅದಕ್ಕೆ ಇರ್ಲಿ ತಮ್ಮ.
ಹಾ.
ಬಾಳ ಹಾಡಿ ಬಾಳ ಮಾತಾಡಿ ದೈವಕ್ಕೆ ಬೇಸರ ಆಗದ ಬ್ಯಾಡ.
ಹೇಳ್ರಿ ಹೇಳ್ರಿ ಇವ.
ಅಲ್ಲಿ ತಾಯಿ ಬಳಗ ಬಾಳ ಚಂದ ಕುಡಿಯದ, ಅಲ್ಲಿ ತಂದಿ ಬಳಗನು ಬಾಳ ಚಂದ ಕುಡಿಯದ, ಅಣ್ಣನ ಬಳಗನು ಬಾಳ ಚಂದ ಕುಡಿಯದ.
ಎಲ್ಲರೂ ಗೆದ್ದು ಹೋಗೋಣ ಮನೆಗೆ.
ಅದಕ್ಕೆ ತಮ್ಮ ತಾಯಿಗಳ ಮ್ಯಾಗ ಒಂದು ಜನ್ ತಾಯಿಗಳು ಗಂಡನ ಮನೆಗೆ ಹೋದ ಕಾಲದೊಳಗ, ತಾಯಿಗಳಿಗೆ ಕಷ್ಟ ಬಂದಂತ ಕಾಲದೊಳಗ ತಾಯಿ ಶಿವನಲ್ಲಿ ಹೆಂಗ ಕೇಳ್ತಾಳ?
ಹಾ. ಏನಂತ?
ಹುಟ್ಟ ಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆರೊಳಗ, ಹುಟ್ಟಿದ ಮನೆಗೆರೊಳಗ, ಕೊಟ್ಟ ಮನೆಗೆ ಧನ್ಯವಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ನೂರಿನ ವರವ ನೋಡ್ಯಾರ, ನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಕರಿಯ ಕಂಬಳಿ ಗದಿಗೆ ಹಾಸಿ ಬೆಳ್ಳಿ ಬಂಗಾರ ರೊಕ್ಕ ಎಣಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಎಂಬುದೇ ಮರೆತಾರೋ ನನ್ನ ಬವರವರು. ಹುಟ್ಟಿದ ಮನೆಯೇ ಎಂದು ಮರಸಿ, ಕೊಟ್ಟ ಮನೆ ನಿನಗೆಂದು ತಿಳಿಸಿ, ಕರುಳಿನ ಕಂಬನಿ ಹರಿಸಿ, ಗಂಡನ ಜೊತೆಯಲ್ಲಿ ಕಳಿಸಿ. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರೆದನು.
ಬ್ರಹ್ಮದೇವರು, ಬ್ರಹ್ಮದೇವರು. ಊರಿನೂರಿಗೆ ದಾರ ಎರೆದಾರ, ತವರವರು ರೊಟ್ಟಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ನರಗಾಯ್ತು, ಹೊತ್ತ ಮುಳುಗೋದಂದೆ ಉಳಿತು, ಹೊತ್ತ ಮುಳುಗೋದಂದೆ ಉಳಿತು, ಅತ್ತೆ ಮನೆ ಕಡೆಯಾಯ್ತು. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಅದಕ್ಕೆ ತಮ್ಮ ಅವ್ವಗಳ ಮ್ಯಾಗ ಹಾಡಿದ ಅಂತ ಹೇಳಿ.
ಅಪ್ಪ ಮಗಳ ಮುಂದೆ ಆಡ್ತೀರಿ.
ಅಪ್ಪಗಳ ಮ್ಯಾಗ ಒಂದ್ ಹೆಂಗ
ನಿಮ್ಮ ಅಣ್ಣ ಭಾರಿ ಆಡನ್ರಿ ಅವ. ನಿಮ್ಮ ಅಣ್ಣನ ರೊಟ್ಟಿನೇ ಬಂದ್ ಮಾಡೋದೇ ವೈನಿಕೇಲಿ ಹಚ್ಚಿ ಇವತ್ತ.
ಅದಕ್ಕೆ ತಮ್ಮ ಇರ್ಲಿ, ಒಂಜರ ಅಪ್ಪಗಳ ಮ್ಯಾಗ ಹಾಡಿ ಆಮ್ಯಾಗ ಅಣ್ಣ ಕಡೆ ಹೋಗೋಣ.
ಹಾಡಿ ಅಣ್ಣನ ಕೊಡು. ಅಲ್ಲ.
ಅಣ್ಣನ ಆರ್ಯತ್ತ, ತಮ್ಮನ ಮೂರತ್ತ, ಅಣ್ಣನ ಆರ್ಯತ್ತ, ತಮ್ಮನ ಮೂರತ್ತ. ಹಾಡೋದ ಪುಣ್ಯಾತ ಹದಿನಾರ, ಹಾಡೋದ ಪುಣ್ಯಾತ ಹದಿನಾರ. ಅವಳ ಬಣ್ಣದ ಗೋಧಿ ಹಾಡಾಡಿ ಬೇಸೇನ. ಅವಳ ಬಣ್ಣದ ಗೋಧಿ ಹಾಡಾಡಿ ಬೇಸೇನ. ಹಡದಪ್ಪನ ಈ ಅತ್ತ ಹದಿನಾರ ಬರುವಾಗ, ಹಡದಪ್ಪನ ಈ ಅತ್ತ ಹದಿನಾರ ಬರುವಾಗ, ನಮ್ಮೂರ ಸೀಮೆ ನಡಿಗ್ಯಾವ, ನಮ್ಮೂರ ಭೂಮಿ ನಡಿಗ್ಯಾವ.
ಅದಕ್ಕೆ ತಮ್ಮ ಅಲ್ಲ.
ಅಪ್ಪಗಳ ಮ್ಯಾಗ ಹಾಡಿದ ಅಂತೇಳಿ ಅಣ್ಣಗಳ ಸಿಟ್ಟಿಗೆ ಬರಬಾರ್ದು.
ಹೌದು. ಅನ್ನಗಳ ಮ್ಯಾಗ ಹೆಂಗ್ರಿವ?
ಅಣ್ಣಗಳ ಮ್ಯಾಗ ಒಂದ್ ಹೆಂಗ ಕೇಳು.
ಹೆಂಗ್ರಿವ?
ಹೌದೇ?
ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರೆಯತ್ತಿದರ ಕೀಲೆ. ಒಲ್ಲೆಯಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ದರಕೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋಲಾದ ಕುರುಕೀಲೆ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ಹೊತ್ತಿನ ದಗದ. ಸುಮ್ಮ ಬಿಟ್ಟಿನ ತೋದ. ಹುಟ್ಟಿದ ಊರಿಗೆ ಹೋದರ ನನ್ನ ಗಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟವ ಮಾಂಗತಿ ಸಂಸಾರ.
ನಿಮ್ಮ ಅಣ್ಣ ಮೇಡಮ್.
ನಾ ಹೆಂಗ ಹಿಡ್ದನ?
ಓಣ್ಯಾಗ ಕೂಡ ಪ್ರೀತಿ ತವ ಎಲ್ಲ ಓಣ್ಯಾಗ ಕೂಡ ಅಣ್ಣನ ಪ್ರೀತಿ ಒಣ್ಣೆ.
ಎಲ್ಲ ಕೂಡ್ಯದಪ್ಪ ಅಣ್ಣ ಉಣ್ಯಾಕ ಪ್ರೀತಿ.
ಅಣ್ಣ ತಂಗಿ ಹೇಳ್ಬೇಕು, ತಂಗಿ ಜನಪದ ಹಾಡ್ಬೇಡ ತಂಗಿ ಅಂದಿ. ಓಣ್ಯಾಗ ಕೂಡದೆ ಪ್ರೀತಿ ಅಂತ ಅಣ್ಣ.
ನಮ್ಕ ಮುಂದೆ ನಮ್ಮ ಅಣ್ಣನೇ ಓಡ್ಲತ್ತಾನ ಹೆಂಗ?
ಅವ್ವ, ಈಗೆಲ್ಲ ಪೂರ್ತಿ ಇರ್ತ ಅಣ್ಣ ಮದುವೆಯಾಗ ಮುಪ್ಪಾನ ಮುತ್ತಾಳಕ್ ಬಂದ ನಿಮ್ ಪ್ರೀತಿ ಈಗ ಕೊಡ್ತದ.
ಅದಕ್ಕೆ ತಮ್ಮ ತಾಯಿಗಳ ಮ್ಯಾಗ ಇನ್ನೊಂದು ಹೆಂಗ ಕೇಳು.
ಹೆಂಗ್ರಿವ?
ಏನೆಲ್ಲ ಮರೆತರ ತಮ್ಮ, ಹಡದವರನ್ನು ನೀ ಮರಿಬ್ಯಾಡ.
ಹೌದು. ಏನ್?
ಏನೆಲ್ಲ ಮರೆತರ ತಮ್ಮ, ಹಡದವರನ್ನು ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಏ ಮಾತಾ ತೋಳು ನೋಡ. ಉಪಕಾರ ತೀರಿಸಬೇಕು, ಏ ಮಾತಾ ತೋಳು ನೋಡ.
ಇಂಥ ಮಾಡಕ್ ಬಿಟ್ಟೆ ಅಣ್ಣ, ನಾ ಡ್ರೈವಿಂಗ್ ಮಾಡ್ಲಂಗಾರ ತವ.
ನೀ ಡ್ರೈವಿಂಗ್ ಮಾಡ್ಕೊತ ಹೋದ್ರವ ಇನ್ನಿ ಎಲ್ಲಿಗೆ ಹೋಗ್ಬೇಕಣ್ಣ?
ಅಣ್ಣ, ಈ ವಯಸ್ಸಿನಾಗ ಎಲ್ಲಿ ಡ್ರೈವಿಂಗ್ ಮಾಡ್ಬೇಕು ಅಣ್ಣ ನೀ?
ಅದಕ್ಕ ಇರ್ಲಿ ತಮ್ಮ.
ಗತ್ತ ತಗದ ನಿಮ್ಮ ಅಣ್ಣ ಇವತ್ತು ಗತ್ತ.
ಗತ್ತ ತಗದಾನತ್ತಿ.
ಆ.
ಗತ್ತ ತಗದಾನತ್ತಿ ಅಣ್ಣ.
ಅಣ್ಣ ಗತ್ತ ತಗದ ಇವತ್ತು ಗತ್ತ.
ಅದಕ್ಕೆ ಇರ್ಲಿ ತಮ್ಮ.
ಹೇಳ.
ಮುಂದಿನ ಸಂದಿಗೆ ಮಾತ್ರ ನಮ್ಮ ಅಣ್ಣ ಹೆಂಗ ಆಡ್ತಾನ ಹಾಡ್ಲಿ.
ಇಲ್ಲ, ತಂಗಿಗೆ ತಿಳುವಂತ ಮಾತು ಹೇಳ್ಬೇಕು. ಹಿಂಗಲ್ಲ ತಂಗಿ, ಹಿಂಗ. ನಾ ಡ್ರೈವಿಂಗ್ ಮಾಡ್ಲಂಗ್ರೆ ಅಕ್ಕ, ನಾ ಓಣ್ಯಾಗ ಕೂಡಿದ ಪ್ರೀತಿ ಅವ ತಗದಿ ಗತ್ತ ಅಣ್ಣ ಇವತ್ತು ಆಟ.
ಅದಕ್ಕೆ ತಮ್ಮ ಇರ್ಲಿ, ಬಾಳ ಹಾಡಿ ಬಾಳ ಮಾತಾಡಿ ದೈವಕ್ಕೆ ಬೇಸರ ಆಗದ ಬೇಡ.
ಹೆಂಗ ಹೇಳ್ರಿವ?
ಯಥ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲಂದ ಹಾಡಿ.
ಹೌದ್ ಹೌದಾ?
ನಮ್ಮ ಅಣ್ಣಗ ಪಾಳಿ ಹೋಗುತ್ತದ.
ಹಿರಿಯ ಅಣ್ಣನ ಪಾಳಿ.
ಹಿರಿಯ ಅಣ್ಣಗ ಪಾಳಿ ಕೊಟ್ಬಿಡ.
ಹಿರಿಯ ಅಣ್ಣನ ಚಾಳ ಮಳಿ ಮಂದಿಗೆ ಅಲ್ತದ.